Hello friends, welcome to Bangera's cooking channel. ಇವತ್ತು ನಾನು ವೆಜಿಟೇಬಲ್ ಗಸಿ ಮಾಡ್ತಾ ಇದ್ದೇನೆ. ತರಕಾರಿ ಎಲ್ಲ ಹಾಕಿ ಒಂದು ಗಸಿ ನೋಡಿ, ತುಂಬ ರುಚಿಯಾಗಿರ್ತದೆ. ಈ ಥರ ಗಸಿ ಮಾಡಿದರೆ ನೀವು ಒಮ್ಮೆ ಮಾಡಿದರೆ ಉಂಟಲ್ಲ, ವಾರದಲ್ಲಿ ಒಂದು ಸಾರಿ ಇದೇ ಥರ ಮಾಡ್ತೀರಿ, ತುಂಬ ಚೆನ್ನಾಗಿರ್ತದೆ ಗಸಿ. ನೋಡಿ, ವೆಜಿಟೇಬಲ್ ಗಸಿ ಇದು ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಗ್ತದೆ ಈ ಥರ ಗಸಿ ಮಾಡಿದರೆ. ಇದು ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ ವಿಡಿಯೋ ಇಷ್ಟ ಆದರೆ. ಹಾಗೆ ವಿಡಿಯೋವನ್ನು ಆದಷ್ಟು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಗಸಿ, ತುಂಬ ಚೆನ್ನಾಗಿರ್ತದೆ. ಎಲ್ಲರೂ ಉಂಟಲ್ಲ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿಕೊಟ್ರೆ ಉಂಟಲ್ಲ, ಮಕ್ಕಳೆಲ್ಲ ಈ ತರಕಾರಿ ತಿನ್ನೋದಿಲ್ಲಲ್ಲ, ವೆಜಿಟೇಬಲ್ಸ್ ಎಲ್ಲ ತಿನ್ನೋದಿಲ್ಲ. ಈ ಥರ ಗಸಿ ಮಾಡಿಕೊಡಿ, ನೀವು ತಿನ್ನೋದಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಪೂರಿಗೆ ಚಪಾತಿಗೆ ಎಲ್ಲ ಚೆನ್ನಾಗಿರ್ತದೆ ಈ ಥರ ಗಸಿ. ಈಗ ಇಂಗ್ರೀಡಿಯೆಂಟ್ಸ್ ನೋಡುವ. ನೋಡಿ, ಒಂದು 4 ನೀರುಳ್ಳಿ ತಗೊಂಡಿದ್ದೇನೆ ನಾನು, ರಫಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಒಂದು 20 ಗ್ರಾಮ್ನಷ್ಟು, ಮತ್ತೊಂದು 2 ಟೊಮೆಟೊ. ನೋಡಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು. ನೋಡಿ, ಒಂದಿಷ್ಟು ದೊಡ್ಡ ತುಂಡು ಶುಂಠಿ ತಗೊಂಡಿದ್ದೇನೆ. ಒಂದು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಒಂದು ದೊಡ್ಡದೊಂದು ಬೆಳ್ಳುಳ್ಳಿ. ಮತ್ತೊಂದು 6-7 ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ಒಂದು 7-8 ಖಾರ ಮೆಣಸು, ಮತ್ತು ಚಕ್ಕೆ, ಲವಂಗ, ಫ್ಲವರ್, ಗರಂ ಮಸಾಲ ಎಲ್ಲ ತಗೊಂಡಿದ್ದೇನೆ. ಸ್ವಲ್ಪ ಹಾಕಬೇಕು, ತುಂಬ ಹಾಕಬಾರ್ದು ಗರಂ ಮಸಾಲ ಎಲ್ಲ. ಮತ್ತು ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ, ಮತ್ತೊಂದು ಅರ್ಧ ಸ್ಪೂನ್ನಷ್ಟು ಕರಿಮೆಣಸು, ಮತ್ತು ಒಂದು 2 ಸ್ಪೂನ್ನಷ್ಟು ಇದು ಕೊತ್ತಂಬರಿ ಕಾಳು ಎಲ್ಲ ತಗೊಂಡಿದ್ದೇನೆ. ಕೊತ್ತಂಬರಿ ಮತ್ತು ಮೆಣಸನ್ನು ನಾನು ಆಲ್ರೆಡಿ ಹುರ್ದಿದ್ದನ್ನೇ ತಗೊಂಡಿದ್ದೇನೆ. ಈಗ ನೋಡಿ, ಗರಂ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೇನೆ. ಚಕ್ಕೆ, ಲವಂಗ ಮತ್ತು ಫ್ಲವರ್, ಬಡೆಸೊಪ್ಪು ಎಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದು ಗರಂ ಮಸಾಲ ತುಂಬ ಜಾಸ್ತಿ ಕೂಡ ಹಾಕಬಾರ್ದು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗ್ತದೆ. ಅಂದರೆ ತರಕಾರಿಗೆ ತುಂಬ ಗರಂ ಮಸಾಲ ಆದರೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ನೋಡಿ, ಈಗ ಮೆಣಸು ಮತ್ತು ಮೆಣಸು ಹಾಕ್ಕೊಂಡೆ. ಮೆಣಸು ಆಲ್ರೆಡಿ ಹುರ್ಕೊಂಡಿದ್ದೇನೆ ನಾನು, ಆದರೂ ಸ್ವಲ್ಪ ಇದು ಬಿಸಿ ಆಗಲಿ ಅಂತ ಹಾಕ್ಕೊಂಡಿದ್ದೇನೆ. ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ, ಕರಿಮೆಣಸೆಲ್ಲ. ಈಗ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಿಮ್ಮದು ಈ ಮಸಾಲ ಉಂಟಲ್ಲ, ಚೆನ್ನಾಗಿ ಫ್ರೈ ಆದರೆ ಉಂಟಲ್ಲ, ತುಂಬ ಟೇಸ್ಟಾಗಿ ಬರ್ತದೆ ಎಲ್ಲ. ಇದು ಫ್ರೈ ಆಗೋದ್ರಲ್ಲಿ ಇರೋದು. ಚೆನ್ನಾಗಿ ಬಾಡಬೇಕು, ಎಣ್ಣೆಯಲ್ಲಿ ಉಂಟಲ್ಲ, ಚೆನ್ನಾಗಿ ಬಾಡಿಸ್ಬೇಕು. ನಾನೊಂದು 5-6 ಉದ್ದ ಮೆಣಸು ತಗೊಂಡಿದ್ದೇನೆ. ಇದು ಉದ್ದ ಮೆಣಸು ಖಾರ ಇರುವುದಿಲ್ಲ, ಮತ್ತು ಖಾರ ಮೆಣಸು ಉಂಟಲ್ಲ, ಅದೊಂದು 7-8 ತಗೊಂಡಿದ್ದೇನೆ. ನೋಡಿ, ಈಗ ಬೆಳ್ಳುಳ್ಳಿ ಹಾಕ್ಕೊಂಡೆ ನಾನು, ಒಂದು ದೊಡ್ಡದೊಂದು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಅದು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ.
ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಿರುವವರು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ನಾನು ಹಾಕುವ ವಿಡಿಯೋ ಎಲ್ಲ ನಿಮಗೆ ಮೊದಲೇ ನೋಟಿಫಿಕೇಷನ್ ಮುಖಾಂತರ ಬರ್ತದೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ. ನೋಡಿ, ಶುಂಠಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದೆಲ್ಲ ಚೆನ್ನಾಗಿ ಬಾಡಬೇಕು. ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, 4 ನೀರುಳ್ಳಿ ತಗೊಂಡಿದ್ದೇನೆ. ನೀರುಳ್ಳಿ ಹಾಕ್ಕೊಳ್ಳೋದ್ರಿಂದ ಉಂಟಲ್ಲ ನಿಮಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಆಗ್ತದೆ, ಗ್ರೇವಿ ಕ್ವಾಂಟಿಟಿ ಜಾಸ್ತಿ ಆಗ್ತದೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ ಮತ್ತು ಟೊಮೆಟೊ ಎಲ್ಲ ಹಾಕ್ಕೊಂಡೆ. ನಾನೆಲ್ಲ ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದು ಇನ್ನು ಬಾಡುವಾಗ ಇದಾಗ್ತದೆ, ಕಮ್ಮಿ ಆಗ್ತದೆ. ಮತ್ತು ರುಬ್ಲಿಕ್ಕಲ್ವ, ಹಾಗಾಗಿ ರಫಾಗಿ ಕಟ್ ಮಾಡ್ಕೊಂಡಿದ್ದೇನೆ ಎಲ್ಲ. ನೋಡಿ, ಚೆನ್ನಾಗಿ ಈ ಕೊತ್ತಂಬರಿ ಸೊಪ್ಪು ಕೂಡ ಎಲ್ಲ ಬಾಡಬೇಕು ಚೆನ್ನಾಗಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಆಗಿದೆ ಅಂತ ಹೇಳಿ ನನಗೆ ಹೇಳಬೇಕು ಕಮೆಂಟ್ನಲ್ಲಿ. ಟ್ರೈ ಮಾಡಿ ಹೇಗೆ ಆಗಿದೆ ರೆಸಿಪಿ ಅಂತ ಹೇಳಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿ ಬರ್ತದೆ ಇದು ರೆಸಿಪಿ. ಪರೋಟಕ್ಕೆ, ಪೂರಿಗೆ ಎಲ್ಲ ಉಂಟಲ್ಲ ಒಳ್ಳೆ ಕಾಂಬಿನೇಷನ್, ಚಪಾತಿಗೆ ಎಲ್ಲ ಈ ಥರ ನೀವು ಗಸಿ ಮಾಡಿದರೆ. ನೋಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನದ ಪುಡಿ ಹಾಕ್ಕೊಂಡೆ. ಈಗ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 20 ಗ್ರಾಮ್ಸ್ನಷ್ಟು ಗೋಡಂಬಿ ಹಾಕಿದರೆ ಸಾಕಾಗ್ತದೆ. 20 ಗ್ರಾಮ್ಸ್ನಷ್ಟು ಗೋಡಂಬಿ ಬೇಕು. ಇದೆಲ್ಲ ಚೆನ್ನಾಗಿ ಒಟ್ಟಿಗೆ ಚೆನ್ನಾಗಿ ಬಾಡಿಸ್ಬೇಕು. ನಿಮ್ಗೆ ಬೇಕಿದ್ದರೆ ಒಂದು ಸಣ್ಣ ಪೀಸ್ ಹುಳಿ ಕೂಡ ಹಾಕ್ಕೊಳ್ಬೋದು, ರುಚಿಗೆ ಚೆನ್ನಾಗಾಗ್ತದೆ, ಬ್ಯಾಲೆನ್ಸ್ ಆಗ್ತದೆ ನಿಮಗೆಲ್ಲ ಟೇಸ್ಟ್ ಬ್ಯಾಲೆನ್ಸಿಗೆ. ಸ್ವಲ್ಪ, ತುಂಬ ಅಲ್ಲ, ನೀವು ಚಟ್ನಿಗೆಲ್ಲ ಹಾಕ್ತಿರಲ್ಲ ಹಾಗೆ ಸ್ವಲ್ಪ ಒಂದು ಸಣ್ಣ ಪೀಸ್ ಹುಳಿ ಕೂಡ, ಹುಣಸೆ ಹಣ್ಣು ಕೂಡ ಹಾಕ್ಕೊಳ್ಬೋದು. ನೋಡಿ, ಚೆನ್ನಾಗಿ ಬಾಡಿದೆ ಇದು. ಇನ್ನು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಚೆನ್ನಾಗಿ ಫೈನಾಗಿ ರುಬ್ಕೊಳ್ಬೇಕು. ಸ್ವಲ್ಪ ನೀರು ನೋಡಿ, ನೀರು ಹಾಕ್ಕೊಂಡಿದ್ದೇನೆ. ನೀರು ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಳ್ತೇನೆ. ನೋಡಿ, ಮಸಾಲ ರೆಡಿಯಾಗಿದೆ ನಮಗೆ. ಈಗ ಒಂದು ಕಡಾಯಿ ಇಡ್ತಾ ಇದ್ದೇನೆ ನಾನು. ಕಡಾಯಲ್ಲಿ ತುಪ್ಪ ಹಾಕ್ಕೊಂಡಿದ್ದೇನೆ. ನಿಮಗೆ ತುಪ್ಪ ಅದು ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ, ಇಲ್ಲದ್ರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನೋಡಿ, ನಾನು ಒಗ್ಗರಣೆಗೆ ಒಂದು ನೀರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇದು ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಇನ್ನು. ನನ್ನ ಚಾನಲ್ನಲ್ಲಿ ಇನ್ನೂ ಬೇರೆ ಬೇರೆ ರೆಸಿಪೀಸ್ ಎಲ್ಲ ಉಂಟು ಫ್ರೆಂಡ್ಸ್, ಚೆಕ್ ಮಾಡಿ.
ಒಳ್ಳೊಳ್ಳೆ ರೆಸಿಪಿ ಎಲ್ಲ ಹಾಕಿದ್ದೇನೆ, ಚೆಕ್ ಮಾಡಿ ನೋಡಿ. Non veg recipe, breakfast recipe ಎಲ್ಲ ಉಂಟು ನೋಡಿ. ಈಗ ತರಕಾರಿ ಎಲ್ಲ ಕಟ್ ಮಾಡಿದ ತರಕಾರಿ ಎಲ್ಲ ಹಾಕ್ಕೊಂಡಿದ್ದೇನೆ. ಬೀನ್ಸ್, ಕ್ಯಾರೆಟ್ ಮತ್ತು ಇದು ಆಲೂಗೆಡ್ಡೆ ಎಲ್ಲ ಹಾಕ್ಕೊಂಡಿದ್ದೀನಿ. ಪಾತ್ರೆ ಸಣ್ಣದಾಯ್ತು ಅಂತ ಹೇಳಿ ಪಾತ್ರೆ ಚೇಂಜ್ ಮಾಡಿಕೊಂಡೆ ನಾನು. ನೋಡಿ, ದೊಡ್ಡ ಉರುಳಿ ತಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಉಂಟಲ್ಲ, ನೀವು ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಎಲ್ಲ ಇದರಲ್ಲಿ ಒಗ್ಗರಣೆಯಲ್ಲಿ ಬೇಗ ಬೇಯ್ತದೆ. ಈ ಬಟಾಣಿ ಮಾತ್ರ ಬೇಯಲಿಕ್ಕೆ ಟೈಮ್ ತಗೊಳ್ತದಲ್ಲ, ನೆನೆಸಿದ ಬಟಾಣಿ. ಅದಕ್ಕೆ ರಾತ್ರಿ ನೆನೆಸಿ ಇಟ್ಟ ಬಟಾಣಿ, ಅದನ್ನು ಮಾತ್ರ ನಾನು ಒಂದು 3 ವಿಸಿಲ್ ಕುಕ್ಕರ್ನಲ್ಲಿ ಇಟ್ಕೊಂಡಿದ್ದೇನೆ ನಾನು. ಇದನ್ನು ನಾನು ಈ ಆಲೂಗೆಡ್ಡೆ, ಬೀನ್ಸ್, ಕ್ಯಾರೆಟ್ ಎಲ್ಲ ಉಂಟಲ್ಲ, ಇದರಲ್ಲಿ ಒಗ್ಗರಣೆಯಲ್ಲಿ ಇಟ್ಕೊಂಡಿದ್ದೆ. ಈಗ ಬೇಯಿಸಿದ ಬಟಾಣಿಯನ್ನು ಇದಕ್ಕೆ ಒಟ್ಟಿಗೆ ಹಾಕ್ಕೊಂಡಿದ್ದೇನೆ, ಒಟ್ಟಿಗೆ ಬೇಯಲಿ ಅಂತ ಹೇಳಿ. ಹಾಗಾಗಿ ಇದು ಆಲೂಗೆಡ್ಡೆ ಏನು ಉಂಟಲ್ಲ, ಬೆಂದರೆ ನಿಮಗೆಲ್ಲ ತರಕಾರಿ ಬೆಂದಿದೆ ಅಂತ ಅರ್ಥ. ಅದಕ್ಕೆ ಈಗ ತರಕಾರಿ ಎಲ್ಲ ಆಲೂಗೆಡ್ಡೆ, ಬೀನ್ಸ್, ಕ್ಯಾರೆಟ್ ಎಲ್ಲ ಬೇಯಲಿ ಅಂತ ಹೇಳಿ ನಾನು ಸ್ವಲ್ಪ ಮುಚ್ಚಿಡ್ತೇನೆ. ನಾನೊಂದು ಎಲ್ಲ ಕಾಲು ಕಾಲು ಕೆಜಿ ತೆಕ್ಕೊಂಡಿದ್ದೇನೆ ನಾನು. ಬೀನ್ಸ್, ಕ್ಯಾರೆಟ್ ಎಲ್ಲ ಕಾಲು ಕೆಜಿ ತೆಕ್ಕೊಂಡಿದ್ದೇನೆ. ಆಲೂಗೆಡ್ಡೆ ಮಾತ್ರ 1 ಕೆಜಿ ತೆಕ್ಕೊಂಡಿದ್ದೇನೆ. ಬಟಾಣಿ ಕೂಡ ಕಾಲು ಕೆಜಿ ತೆಕ್ಕೊಂಡಿದ್ದೇನೆ. ನೋಡಿ, ಮುಚ್ಚಿಡ್ತಾ ಇದ್ದೇನೆ, ಇದು ತರಕಾರಿ ಎಲ್ಲ ಬೇಯಲಿ ಅಂತ ಹೇಳಿ. ನೀರೇನು ಹಾಕಲಿಲ್ಲ ಇದರಲ್ಲಿ. ಬಟಾಣಿ ಬೇಯಿಸಿದ ನೀರು ಇದನ್ನು ಅದಕ್ಕೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ನೋಡಿ, ಈಗ ಆಲೂಗೆಡ್ಡೆ ಬೆಂದಿದೆ ನೋಡಿ. ಆಲೂಗೆಡ್ಡೆ ಬೆಂದರೆ ಎಲ್ಲ ತರಕಾರಿ ಬೆಂದಿದೆ ಅಂತ ಹೇಳಿ. ಅಂದರೆ ಆಲೂಗೆಡ್ಡೆ ಸ್ವಲ್ಪ ಹೊತ್ತು ತಗೊಳ್ತದೆ ಬೇಯಲಿಕ್ಕೆ, ಮತ್ತು ಕ್ಯಾರೆಟ್, ಬೀನ್ಸ್ ಎಲ್ಲ ಒಂದು ಸಿಕ್ಕಿಗೆ ಬೇಯ್ತದೆ. ಅದಕ್ಕಾಗಿ ನೋಡಿ, ಈಗ ಎಲ್ಲ ಬೆಂದಿದೆ ತರಕಾರಿ. ಇನ್ನು ಮಸಾಲ ಹಾಕೊಳ್ಳುವ, ನಾವು ರುಬ್ಕೊಂಡಿರುವ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ ನೋಡಿ, ಮಿಕ್ಸಿ ತೊಳೆದ ನೀರು ಕೂಡ ಹಾಕ್ಕೊಂಡೆ. ನಿಮಗೆ ಗಸಿ ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ಸೂಪರಾಗಿರ್ತದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತದೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ ಈ ಥರ ಮಸಾಲ, ಮತ್ತು ಹೇಳಿ ನೀವು ನನಗೆ ಕಮೆಂಟ್ನಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ. ನೀವೇ ಹೇಳ್ತೀರಿ ನನಗೆ, ಅಷ್ಟು ಚೆನ್ನಾಗಿ ಬರ್ತದೆ ನಿಮಗೆ. ಈಗ ದಸರಾ ಅಲ್ವಾ, ಹೆಚ್ಚಿನವರ ಮನೆಯಲ್ಲಿ ಮೀನೆಲ್ಲ ಮಾಡೋದಿಲ್ಲ. ಆಗ ಈ ಥರ ಎಲ್ಲ ಮಾಡಿದರೆ ಉಂಟಲ್ಲ ತರಕಾರಿ, ಈ ಮೀನು ತಿನ್ನುವವರಿಗೆ ಉಂಟಲ್ಲ, ಈ ತರಕಾರಿ ಎಲ್ಲ ಹಿಡಿಯುವುದಿಲ್ಲ. ಈ ಥರ ಮಾಡಿದರೆ ಚೆನ್ನಾಗಿರ್ತದೆ. ನೋಡಿ, ಉಪ್ಪೆಲ್ಲ ನೋಡಿಕೊಂಡು ಹಾಕ್ಕೊಂಡೆ ನಾನು. ಮೊದಲು ಬಟಾಣಿ ಬೇಯುವಾಗ ಕೂಡ ಬಟಾಣಿ ಜೊತೆ ಕೂಡ ಉಪ್ಪು ಹಾಕ್ಕೊಂಡಿದ್ದೆ. ಈಗ ಮತ್ತೆ ಉಪ್ಪು ಹಾಕ್ಕೊಂಡಿದ್ದೇನೆ ನಾನು. ಮಸಾಲಕ್ಕೆಲ್ಲ ಉಪ್ಪು ಬೇಕಲ್ವ, ಕರೆಕ್ಟ್ ನೋಡಿಕೊಂಡು ಹಾಕ್ಕೊಂಡಿದ್ದೇನೆ. ಉಪ್ಪು ಸಪ್ಪೆ ಉಂಟಂತ ಹಾಕ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್ ಈ ಥರ ವೆಜಿಟೇಬಲ್ ಗಸಿ. ಇನ್ನಿದು ಕುದೀಲಿ, ಮುಚ್ಚಿಡ್ತಾ ಇದ್ದೇನೆ. ಚೆನ್ನಾಗಿ ಕುದಿಬೇಕಿದ್ದು.
ನೋಡಿ, ಕುದೀತಾ ಉಂಟು ನೋಡಿ. ಚೆನ್ನಾಗಿನೂ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿದ್ರೆ ತುಂಬ ಸೂಪರ್ ಆಗ್ತದೆ. ನೀವು ಯಾವುದೇ ಹಿಂಗೆ ಇದು ಮಾಡುವಾಗ, ನೀವು ಪದಾರ್ಥ ಮಾಡುವಾಗ, ಯಾವುದೇ ರೆಸಿಪಿ ಮಾಡುವಾಗ ಚೆನ್ನಾಗಿ ಕುದಿಸಬೇಕು. ನೀವು ಕುದಿಸಿದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ನೋಡಿ, ಮತ್ತೆ ಮುಚ್ಚಿಡ್ತಾ ಇದ್ದೇನೆ ನೋಡಿ. ನೋಡಿ, ಸೂಪರಾಗಿ ಬಂದಿದೆ ನೋಡಿ. ಯಾವ ಥರ ಬಂದಿದೆ ಅಂತ ತೋರಿಸ್ತೇನೆ ನಿಮಗೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ ರೆಸಿಪಿ. ವೆಜಿಟೇಬಲ್ ಗಶಿ ಹೇಗೆ ಆಗಿದೆ ಅಂತ ಹೇಳಿ ನನಗೆ ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಸೂಪರಾಗಿ ಬಂದಿದೆ ವೆಜಿಟೇಬಲ್ ಗಶಿ. ಪೂರಿಗೆ, ಚಪಾತಿಗೆ ಎಲ್ಲ ತುಂಬ ಸೂಪರಾಗಿರ್ತದೆ. Thank you friends.